ಎಲ್ಲ ಕನ್ನಡಿಗರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಏನಪ್ಪ ವಿಚಾರ ಅಂದರೆ, ಒಬ್ಬ ಭಕ್ತ ದೇವಸ್ಥಾನದ ಹತ್ತಿರ ಹೋಗಿ ದೇವರನ್ನು ಕೇಳ್ತಾನೆ. ಏನಂತ ಕೇಳ್ತಾನೆ ನೋಡಿ, ಹೇಳ್ತೀನಿ, ದಯವಿಟ್ಟು ಪೂರ್ತಿ ಕೇಳಿ ಸ್ನೇಹಿತರೆ, ಪೂರ್ತಿ ಕೇಳಿ ನಿಮ್ಮ ಮನಸ್ಸಿಗೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಕೇಳ್ತೀನಿ. ನೋಡಿ, ಸುಮ್ಮನೆ ಆಗಬೇಡಿ, ದಯವಿಟ್ಟು ಪೂರ್ತಿ ಕೇಳಿ. ಒಬ್ಬ ಭಕ್ತ ದೇವರನ್ನು ದೇವಸ್ಥಾನದಲ್ಲಿ ನಿಂತ್ಕೊಂಡು ಯಾವ ರೀತಿ ಕೇಳ್ತಾನೆ, ದೇವರು ಏನು ಉತ್ತರ ಕೊಡುತ್ತೆ, ದಯವಿಟ್ಟು ಪೂರ್ತಿ ಕೇಳಿ ಸ್ನೇಹಿತರೆ. ಗಂಟೆಗಟ್ಟಲೆ ಕ್ಯೂನಲ್ಲಿ ದೇವರ ದರ್ಶನಕ್ಕಾಗಿ ನಿಂತು ಬೇಸತ್ತು ಭಕ್ತನೊಬ್ಬ ದೇವರನ್ನು ಪ್ರಶ್ನೆ ಮಾಡುತ್ತಾನೆ. ಓ ದೇವರೇ, ದುಡ್ಡು ಕೊಟ್ಟು ಭಕ್ತರಿಗೆ ಹತ್ತಿರದಿಂದ ದರ್ಶಿಸಲು ಬೇರೊಂದು ಸಾಲು, ದುಡ್ಡು ಕೊಡದ ಭಕ್ತರಿಗೆ ದರ್ಶನಕ್ಕಾಗಿ ಬೇರೆ ದೊಡ್ಡ ಸಾಲು, ಇದ್ಯಾವ ನ್ಯಾಯ ಭಗವಂತನೇ? ಆ ದೇವರು ನಕ್ಕು ಉತ್ತರಿಸುತ್ತಾನೆ, ನಾನು ತಂದೆ ತಾಯಿಗಳೇ ದೈವ ಸಮಾನ ಎಂದೇ, ನೀನು ಕೇಳಲಿಲ್ಲ. ಗುರು ಹಿರಿಯರಲ್ಲಿ ದೇವರು ಕಾಣಿ ಎಂದೇ, ನೀವು ಕಿವಿಗೆ ಹಾಕಿಕೊಳ್ಳಲಿಲ್ಲ. ಜನಸೇವೆಯೇ ಜನಾರ್ದನ ಸೇವೆ ಎಂದು ಹೇಳಿದೆ, ನೀವು ಕಷ್ಟದಲ್ಲಿದ್ದವರಿಗೆ ನೇರವಾಗಲಿಲ್ಲ. ಅಲ್ಲಿ ಇಲ್ಲಿ ಎನ್ನದೆ ಎಲ್ಲೆಲ್ಲೂ ನಾನೇ ಇರುವೆ, ನಿನ್ನಲ್ಲಿಯೂ ಎಲ್ಲರಲ್ಲಿಯೂ ನಾನೇ ಇರುವೆ ಎಂದೇ, ನೀನು ನಂಬಲಿಲ್ಲ. ನನ್ನ ಮೂರ್ತಿಯನ್ನು ಗುಡಿಯೊಳಗೆ ಇರಿಸಿ ದರ್ಶನ ವೇಳೆಯನ್ನು, ದರ್ಶನದ ದರವನ್ನು, ದರ್ಶನ ಮಾಡಲು ಸಾಲುಗಳನ್ನು, ವಿವಿಧ ಪೂಜಾ ವಿಧಿವಿಧಾನಗಳನ್ನು, ಅವುಗಳ ದರಗಳನ್ನು ನೀನೇ ವ್ಯವಸ್ಥೆ ಮಾಡಿದೆ. ಎಲ್ಲವನ್ನು ನೀನೇ ಮಾಡಿ ನನ್ನನ್ನು ಕೇಳುವ ಯಾವುದು ನ್ಯಾಯವೇ? ನ್ಯಾಯವಯ್ಯ? ಅಯ್ಯೋ ಉತ್ಸಪ್ಪ, ನಿಜವಾಗಿಯೂ ನನ್ನನ್ನು ಕಾಣುವ ಹಂಬಲವಿದ್ದರೆ ಪಶು ಪಕ್ಷಿ ವೃಕ್ಷಗಳಲ್ಲಿ ಕಾಣು, ನಿನ್ನಲ್ಲಿ ಕಾಣು, ಪ್ರೀತಿಯೇ ಸೇವೆಯೇ ಮೂಲಕ ಮಾತೃಪಿತೃಗಳಲ್ಲಿ ಕಾಣು, ಮಾತಾಪಿತೃಗಳಲ್ಲಿ ಕಾಣು, ಗುರಿ ಹಿರಿಯರಲ್ಲಿ ನೊಂದವರಲ್ಲಿ ಕಾಣು, ಈ ಸುಂದರವಾದ ಪ್ರಕೃತಿಯಲ್ಲಿ ನನ್ನ ಕಾಣು, ಕೇವಲ ದೇಗುಲಗಳಿಗೆ ಮಾತ್ರ ನನ್ನ ಸೀಮಿತಗೊಳಿಸಬೇಡ ಎಂದನು. ಓ ನಮಃ ಶಿವಾಯ. ಓ ದೇವರೇ, ಈ ಥರ ಭಗವಂತ ಹೇಳ್ತಾನೆ. ಹೆಂಗಾಗಿದೆ ಅಂದರೆ ಜನ ಇವತ್ತು ಮೂಢನಂಬಿಕೆಗೆ ಮುಳುಗೋಗ್ಬಿಟ್ಟಿದ್ದಾರೆ. ನಾವು ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ದೇವರಗಳನ್ನು ಪೂಜೆ ಮಾಡುವುದನ್ನು ಬಿಟ್ಟು ಕಣ್ಣಿಗೆ ಕಾಣದೇ ಇರುವ ದೇವರನ್ನು ಪೂಜೆ ಮಾಡಲಿಕ್ಕೆ ಹೋಗುತ್ತಿದ್ದೇವೆ. ನಿನ್ನಿಷ್ಟ ನನ್ನಿಷ್ಟ, ನೀನು ಯಾವನ ಕೇಳೋಕ್ಕೆ, ಇವನು ಯಾವನ ಕೇಳೋಕ್ಕೆ, ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಇವತ್ತು ಎಂತೆಂಥ ದೇವಸ್ಥಾನದಲ್ಲಿ ಎಂತೆಂಥ ದೊಡ್ಡ ದೊಡ್ಡ ಸಾಲುಗಳಿರ್ತವೆ. ಆದರೆ ದೇವರು ಇದು ಯಾವುದು ಮಾಡು ಅಂತೇಳಿಲ್ಲ. ಇವತ್ತು ಹಬ್ಬಗಳು ಹೆಂಗಪ್ಪ ಅಂದರೆ, ನಾವು ಮುಂಚೆ ಮಾಡ್ತಿದ್ವಿ ಹಬ್ಬಗಳು, ಭಯಾನಕ ಹಬ್ಬಗಳು ಮಾತ್ರ. ನಿಜವಾಗ್ಲೂ ಯಾರು ನೆಂಟರುಗಳು ಕರೆದೇ ಇದ್ರೂ ಆ ಹಬ್ಬಗಳಿಗೆಲ್ಲ ಒಂದಾಗರು. ಎಲ್ಲರೂ ಅಕ್ಕ ತಂಗಿ ಅಣ್ಣ ತಮ್ಮ ಅತ್ತೆ ಮಾವ ಎಲ್ಲರೂ ಸೇರ್ಕೊಂಡು ಹಬ್ಬ ಮಾಡೋರು. ಆದರೆ ಇವತ್ತು ಸುಮಾರು ಒಂದು 10-15 ವರ್ಷದಿಂದ ಹಬ್ಬಗಳಿಗೆ ಒಂದು ಕಳೆನೇ ಇಲ್ಲ. ಹಬ್ಬ ಅಂದರೆ ಏನನ್ನೋದು ಗೊತ್ತಿಲ್ಲ. ಇವತ್ತು ಹಬ್ಬ ಅಂದರೆ ಬರೀ ವಾಟ್ಸಪ್ ಮೆಸೇಜಲ್ಲಿ, ಫೇಸ್ಬುಕ್ ಮೆಸೇಜಲ್ಲಿ, ಮತ್ತು ಟಿವಿಗಳಲ್ಲಿ ಈ ಥರ ಮಾತ್ರ ಹಬ್ಬಗಳನ್ನು ನೋಡ್ತಾ ಇದೀವಿ ಹೊರತು, ಫೋನುಗಳಲ್ಲಿ ನೋಡ್ತಾ ಇದೀವಿ ಹಬ್ಬಗಳನ್ನು ಹೊರತು, ನಾವು ಎಲ್ಲರಿಗೂ ಒಟ್ಟಿಗೆ ಕೂತು ಒಟ್ಟಿಗೆ ಒಂದು ಅದ್ಭುತವಾದ ಅನುಭವವನ್ನು ಹಂಚಿಕೊಳ್ಳುವುದು ಬಹಳ ಕಡಿಮೆ ಆಗಿದೆ. ಅಜ್ಜಿ ತಾತ ಒಂದು ಆಶ್ರಮದಲ್ಲಿರ್ತಾರೆ, ಅಪ್ಪ ಅಮ್ಮ ಕೆಲಸದ ಬಿಜಿ ಒತ್ತಡದಲ್ಲಿ ಅವರು ಒಂದು ಕಡೆ ಇರ್ತಾರೆ, ಮತ್ತು ನಾವು ಮಕ್ಕಳನ್ನು ಯಾವುದೋ ಒಂದು ಕಾಣದೇ ಇರುವ ಹಾಸ್ಟೆಲ್ಗೆ ಸೇರಿಸಿ ನಾವು ಒಂದು ಕಡೆ ಇರ್ತೀವಿ. ಇನ್ನೆಲ್ಲಿ ಹಬ್ಬ, ಇನ್ನೆಲ್ಲಿ ಹಬ್ಬ ಹರಿದಿನಗಳು ಮಾಡ್ತೀವಿ? ಈ ಹಬ್ಬಗಳನ್ನೋದು ಮುಂದಿನ ದಿವಸದಲ್ಲಿ ಮಾಡ್ತೀವೋ ಇಲ್ಲೋ ಗೊತ್ತಿಲ್ಲ. ಆದರೆ ಆ ಹಳೆಯ ಸಂಸ್ಕೃತಿಗಳನ್ನು, ಆ ಹಳೆಯ ಹಬ್ಬಗಳನ್ನು ಮತ್ತೆ ನಾವು ಮುಂದೆ ಕಾಣ್ತೀವಲ್ಲ ಗೊತ್ತಿಲ್ಲ. ಆದರೆ ನಾವು ಇರೋವರೆಗೂ ನಾವು ಹೆಂಗೆ ಮಾಡ್ತಿದ್ವಿ ಆ ರೀತಿನ ನಮ್ಮ ಮಕ್ಕಳಿಗೆ ತೋರಿಸ್ಕೊಟ್ರೆ ಅವು ಕೂಡ ಮುಂದೆ ಮಾಡ್ತವೆ. ಇಲ್ಲಾಂದರೆ ಅವು ಕೂಡ ವಾಟ್ಸಪ್ಪಲ್ಲೋ ಮೆಸೇಜಲ್ಲೋ ಫೋನ್ ಬುಕ್ಕಲ್ಲೋ ಪೇಸಲ್ಲೋ ಮಾಡ್ಕೊಂಡು ಕೂತ್ಕೊಂತಾರೆ. ಈ ಥರ ಮಾಡ್ಕೆ ಕೂತ್ಕೊಂಡ್ರೆ ಆಗೋದಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ಇವತ್ತು ಏನು ಮಾಡೋಕ್ಕಾಗಲ್ಲ. ಇವತ್ತಿನ ಪರಿಸ್ಥಿತಿ, ಇವತ್ತಿನ ವ್ಯವಸ್ಥೆ ಇವತ್ತಿನ ಹಂಗಿದೆ. ಇವತ್ತು ಕೆಲವು ಹಬ್ಬಗಳಲ್ಲಿ ದೊಡ್ಡ ದೊಡ್ಡ ಬ್ಯಾನರ್ಗಳನ್ನು ಕಟ್ತಾರೆ, ಅದನ್ನು ಕೂಡ ರಾಜಕೀಯಕ್ಕಾಗಿ ಉಪಯೋಗಿಸ್ಕೊಂತ ಇದ್ದಾರೆ. ಹಬ್ಬಗಳು ಬ್ಯಾನರ್ಗಳಲ್ಲಿ ನೋಡ್ತಾ ಇದ್ದೀವಿ, ವಾಟ್ಸಪ್ಪಲ್ಲಿ ನೋಡ್ತಾ ಇದ್ದೀವಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀವಿ, ಟಿವಿಲಿ ನೋಡ್ತಾ ಇದ್ದೀವಿ. ಮೊನ್ನೆ ಒಂದು ಟಿವಿಲೆಲ್ಲ ಭಾನುವಾರನೇ ಮಾಡಾಕ್ಬಿಟ್ರು ಹಬ್ಬನ, ಶನಿವಾರ ಭಾನುವಾರನ ಮಾಡಾಕ್ಬಿಟ್ರು. ಈ ಥರ ಹಬ್ಬ ಯಾವತ್ತೋ ಇರುತ್ತೆ, ಯಾವತ್ತೇ ಹಬ್ಬನ ಟಿವಿಗಳಲ್ಲಿ ಮಾಡ್ತಾರೆ. ಆದರೆ ಟಿವಿಗಳಲ್ಲಿ ಮಾತ್ರ ನೋಡ್ತಾ ಇದೀವಿ ಹಬ್ಬ ಹೊರತು ನಾವಿವತ್ತು ನಮ್ಮ ಮನೆಯಲ್ಲಿ ನಮ್ಮ ಊರಲ್ಲಿ ನೋಡೋದು ಬಹಳ ವಿರಳ, ಬಹಳ ಕಡಿಮೆ. ಆ ಹಬ್ಬದ ಸೌಂದರ್ಯ, ಆ ಹಬ್ಬದ ಸೊಗಗು, ಆ ಸೊಬಗು, ಆ ಸೊಗಡು ಯಾವುದೂ ಇಲ್ಲ. ಎಲ್ಲ ಸುಡುಗಾಡ ಆಗ್ಬಿಟ್ಟೈತಿ ಇವಾಗ. ಹಬ್ಬನದೇ ಗೊತ್ತಾಗ್ತಾಯಿಲ್ಲ ಮಕ್ಕಳಿಗೆ. ಬರೀ ಎಲ್ಲರೂ ಮೊಬೈಲು, ಫೇಸ್ಬುಕ್ಕು, ವಾಟ್ಸಪ್ಪು ಈ ಥರ ಆಗಿ ಮಕ್ಕಳನ್ನು ಇವತ್ತು ನಾವು ಯಾವ ರೀತಿ ಇದ್ವಿ, ನಾವು ಈಗೆಲ್ಲ ಫೋನ್ ಮಾಡಬೇಕು, ನಾನು ಹಬ್ಬಕ್ಕೆ ಬರ್ತೀನಿ, ಯಾರು ಇರ್ತೀರ ಮನೇಲಿ ಅಂತಂದು. ಮುಂಚೆ ಹಂಗಲ್ಲ, ಫೋನು ಮಾಡ್ತಾ ಇರಲ್ಲ. ಹೋದ್ರ ಅಂದರೆ ಆಹಾ ಎಷ್ಟು ಸಂತೋಷ ಪಡೋರು, ಎಷ್ಟು ಖುಷಿ ಪಡೋರು, ಅಯ್ಯಯ್ಯಪ್ಪ ಕರಿದಲೇ ಬಂದ್ಬಿಟ್ಟಿದ್ದಾರೆ ಅಂತ ಭಾಳ ಖುಷಿಯಾಗಿರೋದು. ಇವಾಗ ಹಂಗಲ್ಲ, ಕರಿದಲೇ ಬಂದ್ಬಿಟ್ಟಾಳೆ, ಕರಿದಲೇ ಬಂದ್ಬಿಟ್ಟವನೆ ಅಂತಂದು ಹೇಳ್ಬಿಟ್ಟು ಒಳಗಡೆನೆ ಬೈಕಂತಾರೆ. ಒಳಗಡೆನೆ ಕರದೇ ಇಲ್ಲ, ನಾವು ಬಂದ್ಬಿಟ್ಟಾಳೆ ನೋಡಿ ಹೆಂಗೆ ಬಂದ್ಬಿಟ್ಟಾಳೆ, ಕರ್ದೇ ಇಲ್ಲ, ನಾನು ಅವನ್ನ ಕರ್ದೇ ಇಲ್ಲ ಬಂದ್ಬಿಟ್ಟಾನೆ. ಈ ಥರ ಇದು ಒಳ್ಳೇದಲ್ಲ. ನಾವು ಮನುಷ್ಯರು ಮಾನವೀಯತೆಯಿಂದ ಬದುಕಬೇಕಾಗಿದೆ, ಮನುಷ್ಯತ್ವದಿಂದ ಬದುಕಬೇಕಾಗಿದೆ. ಅದು ನಾವು ಕರೆದೇ ಇದ್ರೂ ಕೂಡ ಬಂದರಂತ ಖುಷಿ ಪಡಬೇಕಾಗಿದೆ. ಆ ಮಟ್ಟಕ್ಕೆ ಇವತ್ತಿಲ್ಲ. ನಾನು ಬರ್ತೀನಿ ಅಂತ ಫೋನ್ ಮಾಡೇ ಬರ್ಬೇಕು. ಎಲ್ಲಿಗೆ ಹೋದ್ರೂ, ನಾವು ಇಲ್ಲೊಂದು ಪಕ್ಕದ ಮನೆಯಾಗ ಹೋದ್ರೂ ಬರಲ್ಲ ಅಂತ ಕೇಳ್ಬಿಟ್ಟೆ ಹೋಗಬೇಕು. ಆ ರೀತಿಯಾಗಿದೆ ಇವತ್ತಿನ ವ್ಯವಸ್ಥೆ. ದಯವಿಟ್ಟು ಇದು ಬೇಡ, ಬದಲಾವಣೆಯಾಗಿ ಮುಂಚೆ ನಾವು ಹೆಂಗಿದ್ವಿ ಹಂಗಿದ್ರೆ ಮುಂದಿನ ನಮ್ಮ ಸಂಸ್ಕೃತಿ ಉಳಿಯುತ್ತೆ. ಆಲ್ರೆಡಿ ಇವತ್ತು ನಾವು ಅರ್ಧ ಹಾಳು ಮಾಡಾಕಿದ್ದೀವಿ, ಮುಂದೆ ಅದು ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಆದರೆ ನಾವಿರೋವರೆಗೂ ಅಲ್ಪ ಸ್ವಲ್ಪ ಇರುತ್ತೆ. ಮುಂದಿನ ದಿವಸದಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಅದು ನಾವಿದ್ದರೆ ನೋಡ್ತೀವಿ ಅಂದ್ ಹೇಳೋಕ್ಕಾಗಲ್ಲ. ನಾವು ಯಾವ ಇವಾಗ ಓದ್ತೀವೋ ನಾಳೆ ಹೋಯ್ತೀನೋ ಗೊತ್ತಿಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿ ಹಬ್ಬ ಮಾಡಿ, ಎಲ್ಲ ಅಜ್ಜಿ ತಾತ ಅಮ್ಮ ಮಕ್ಕಳು ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಹಬ್ಬ ಮಾಡಿ. ಇವತ್ತಿನ ನೋಡಿ ಕೆಲಸ ಕೂಡ ಇವತ್ತು ಕೆಲವು ಓನರ್ಗಳಿಗೆ ಅವ್ರಿಗೆ ಮಾತ್ರ ಹಬ್ಬ, ಅಲ್ಲ ಕೆಲಸ ಮಾಡೋರ್ಗೆ ಹಬ್ಬ ಇಲ್ಲ. ಕೆಲಸ ಮಾಡೋರನ್ನ ಒಂಥರ ಕೀಳು ಮಟ್ಟದಾಗ ನೋಡ್ತಾ ಅಂತಂದರೆ ಒಂಥರ ಜೀತದಾಳಾಗಿ ಇನ್ನೂ ಕೂಡ ನಡೀತಾ ಇದೆ. ಕೆಲವ್ರಿಗೆ ಗೊತ್ತಿಲ್ಲ, ಅದು ಹಿಂದೆ ಮಾತ್ರ ನಡೀತಿತ್ತು ಅಂತ ಹೇಳ್ತಾ ಇದ್ದಾರೆ. ಆದರೆ ಇವತ್ತು ಕೂಡ ಇನ್ನೂ ಜೀತದಾಳ ಕಾರ್ಯಕ್ರಮ ಹೋಗಿಲ್ಲ, ಅದು ಪದ್ಧತಿ ಹೋಗಿಲ್ಲ, ಹಂಗೆ ಇದೆ. ನಮಗೂ ಕೂಡ ಇವತ್ತು ರಜೆ ಇಲ್ಲ, ನಾವು ಕೂಡ ಹೋಗಬೇಕಾಗಿದೆ. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಕೆಲವು ಓನರ್ಗಳಿಗೆ ಮಾತ್ರ ಅವರು ಅವ್ರ ಕುಟುಂಬ ಸಮೇತ ಚೆನ್ನಾಗಿರಬೇಕು, ಆದರೆ ಕೆಲಸಗಾರರು ದೂರ ದೂರ ಇರಬೇಕು. ಈ ಮಟ್ಟಕ್ಕೆ ಕಾಣ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.